ಹಾಸನದ ಜಾಗರವಳ್ಳಿ ಗ್ರಾಮದ ಪ್ರಿಯಾಂಕಾ ಅಮೃತ ಇಪ್ಪತ್ತೊಂದು ವರ್ಷ ಅವರು ಪ್ರಿಯಕರನ ಸುಮಂತ್ನ ಕಿರುಕುಳ ತಾಳಲಾರದೆ ಬೆಂಗಳೂರಿನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಪ್ರೀತಿಯ ಹೆಸರಿನಲ್ಲಿ ಬಂದ ಕಿರುಕುಳವೇ ಯುವತಿಯ ಬದುಕು ಕಿತ್ತುಕೊಂಡಿದೆ. ಪೀಣ್ಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ರೂ ಆರೋಪಿ ಇನ್ನೂ ಬಂಧನವಾಗಿಲ್ಲ. ಮೃತಳ ಪೋಷಕರು ಕಣ್ಣೀರಿಟ್ಟು ಆರೋಪಿಯನ್ನ ತಕ್ಷಣ ಬಂಧಿಸಿ ಕಠಿಣ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ದಾರೆ. ಗ್ರಾಮಸ್ಥರು ಸಹ ಆರೋಪಿಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದು, ಮಹಿಳಾ ಸಂಘಟನೆಗಳು ಕೂಡ ನ್ಯಾಯ ದೊರಕಿಸಬೇಕು ಅಂತ ಆಗ್ರಹಿಸಿವೆ.
ಬೆಳಗ್ಗೆ ಒಂದು
ಚಂದು.
ಅಣ್ಣ ತಮ್ಮ ಕೂತ್ ಮಾತಾಡಿರು, ಅಣ್ಣ ತಮ್ಮದಿರು ಕೂತ್ ಮಾತಾಡಿರು, ಅದು ಹೇಳೋದೇ ಅಣ್ಣನ್ನೇ ಅಣ್ಣಗೆ ಸಂಶಯ ಕಟ್ತಾನೆ ಕಟ್ತಾನೆ.
ಪೀಣ್ಯ ಪೊಲೀಸ್ ಸ್ಟೇಷನ್ ಪೀಣ್ಯ ಪೊಲೀಸ್ ಸ್ಟೇಷನ್ ಕರ್ಸಿದ್ರು ಸರ್. ಪೊಲೀಸರು ಹತ್ತುವರೆ ಹನ್ನೊಂದುವರೆಗೆ ಹನ್ನೊಂದು ಹನ್ನೊಂದು ಮುಕ್ಕಾಲಿಗೆಲ್ಲ ಮಾಹಿತಿ ಗೊತ್ತಾಯ್ತು.
ಅವನು ಅಣ್ಣ ನನ್ಗಿಂತ ಬೇಕಾ ನಿಮ್ಮ ಅಣ್ಣ, ಅವನ ಜೊತೆಲಿ ಮನ್ಕತಿ ಅಂತ ಎಲ್ಲ ಕೇಳ್ತಾನೆ.
ನಾವು ಕಂಪ್ನಿಯಿಂದ ಬಂದು ಬಂದು ಪೊಲೀಸರೆಲ್ಲ ಬಂದರು. ಒಂದು ಇದಕ್ಕೆ ಪುಣ್ಯ ಸ್ಟೇಷನ್ನಂಗೆ ಕಂಪ್ಲೇಂಟ್ ಕೊಟ್ಟು ಪುಣ್ಯ ಸ್ಟೇಷನ್ ಎಲ್ಲ ಮಾಡಿದ್ರು.
ನಿನಗೆ ಅಣ್ಣ ತಂಗಿ ಏನೇ ಗೊತ್ತಿಲ್ವ?
ಏಳುವರೆ ಎಂಟು ಗಂಟೆ ಆಯಿತು ಪುಣ್ಯ ಸ್ಟೇಷನಾಗ. ಪುಣ್ಯ ಸ್ಟೇಷನಿಂದ ಇಪ್ಪತ್ತು ಕರ್ಕೊಂಡು ಎಂಟು ಎಂಟುವರೆ ಒಂಬತ್ತು ಗಂಟೆ ಆಯಿತು.
ಅವ್ರ ಅಣ್ಣದಿರು ಬರ್ತಡೇಲಿ ಗಿಫ್ಟ್ ಕೊಟ್ಟ ಎಲ್ಲ ಒಚ್ಚೈತೀನಿ, ವಿಡಿಯೋ ಕಾಲ್ ಮಾಡಿ ಒಂದು ಗೊತ್ತಿಲ್ಲ.
ಒಂಬತ್ತು ಗಂಟೆಯಿಂದ ಅಲ್ಲಿ ತಗೊಂಡೋಗಿ ಎಲ್ಲ ಮಾಜರು ಮಾಡಿ ಎಲ್ಲ ಇದು ಮಾಡಿ ಮತ್ತೆ ಮಾರನೇ ಬೆಳಗ್ಗೆ ಎದ್ದು ಇಲ್ಲಿಗೆ ನಮ್ಮೂರು ಜಾಗದಲ್ಲಿ ಕೊಡೋವರೆಗೆ ಬೆಳಗ್ಗೆ ಒಂದು ಎರಡೂವರೆ ಮೂರು ಗಂಟೆ ಆಯ್ತು ಸರ್.
ಅಷ್ಟು ಟಾರ್ಚರ್ ಕೊಟ್ಟಿದ್ದಾನೆ. ಬಾಯಿ ಬಿಟ್ಟು ಹೇಳಕ್ಕೆ ನನಗೆ ಹಾರ್ಟ್ ಪ್ರಾಬ್ಲಮ್ಮು, ಏನಾಗುತ್ತೋ ಹೇಳಿದೆ.
ಅಷ್ಟೆಲ್ಲ ಮುಗಿಸ್ತು. ಎಫ್ I R ಮಾಡಿದ್ರು, ಕಂಪ್ಲೇಂಟ್ ತಗೊಂಡ್ರು.
ನಮ್ಮ ಅಮ್ಮ ಏನಾರು ಆದ್ರೆ ನಮ್ಮ ಅಮ್ಮ ಏನಾರು ಆದ್ರೆ ಅಂತ ಅವ್ನು ಹೇಳ್ಕೊಂಡಿದ್ದೆ.
ಕಂಪ್ಲೇಂಟ್ ತಗೊಂಡು ಸರ್, ಅದ್ರ ಮಾರ ಅದ್ರ ಅಲ್ಲಿವರೆಗೂ ಇದುವರೆಗೆ ಮತ್ತೆ ನಮ್ಮನ್ನು ಮೊನ್ನೆ ಕರ್ಸಿದ್ರು ಸರ್. ಮೊನ್ನೆ ಕರ್ಸಿಬಿಟ್ಟು ಬಂದು ನೀವು ಫ್ರೆಂಡ್ ಫ್ರೆಂಡ್ ಕರ್ಕೊಬನ್ನಿ ಇಬ್ಬರನ್ನ ಅಂತ ಹೇಳಿದ್ರು.
ಹಂಗೆ ಹೇಳ್ಕೊಂಡಿದ್ರೆ ಇವತ್ತು ನನ್ನ ಮಗಳು ನಾನು ಕಾಪಾಡ್ಕೊಂಡೆ ಅಣ್ಣ ಹೇಳಿ.
ಫ್ರೆಂಡ್ ಕರ್ಕೊಂಡು ಹೋದೆ ನಾವು. ಒಂದು ಯಾರನ್ನೋ ಇಬ್ಬರನ್ನ ಕರ್ಕೊಂಡು ಹೋದೆ. ಅಲ್ಲಿಗೆ ಹೋಗೋ ಹೊತ್ತಲ್ಲಿ ಎಲ್ಲ ಎಲ್ಲ ಮತ್ತೆ ನಿಜಾತ ಮಾಡಿದ್ರು.
ಏನಾರು ಮಾಡಿ ಅಣ್ಣ, ನಿಮ್ ದಮ್ಮ ಕಾಲು ಹಿಡ್ಕೊಂತೀನಿ ಅಣ್ಣ, ನ್ಯಾಯ ಸಿಕ್ಕಂಗೆ ಮಾಡ್ಕೊಡಿ.
ಹುಡುಗರು ಮಾಡಿದ್ರು ಪರವಾಗಿಲ್ಲ ಕಣೋ, ಹುಡುಗಿ ಮುಖಲ್ಲ ಒಳ್ಳೇದು ಅಂತೇಳಿ ನಾನು ನಮ್ಮ ಹುಡುಗರೆಲ್ಲ ಒಬ್ಬರಲ್ಲಿ ಮತ್ತೆ ಕರ್ಸಿದ್ರು.
ನಮ್ಮ ಮಗಳು ಯಾರಿಗೂ ಯಾರ ಜೊತೆಲೂ ಮಾತಾಡ್ದಳಲ್ಲ, ಒಬ್ರು ಮಂತಕ್ಕೆ ಹೋದಳಲ್ಲ. ಇಡೀ ನಾವ್ ಏನೇನು ಒಂಬತ್ತು ವರ್ಷ ಅಲ್ಲಿರೋದು.
ಮಗನ ಕೂಗಿದ್ರು. ಮಗನ ಕೂಗಾಗ ಮಗನೆಲ್ಲ ಮಾತಾಡಿದ್ರು, ಮೆಸೇಜ್ಗಳು ಮಾಡಿದ್ರು.
ಒಂಬತ್ತು ವರ್ಷದಲ್ಲಿ ಇಂಥ ಮಕ್ಳು ನನಗೆ ಹೊಟ್ಟೆಲಿ ಹುಟ್ಲಿಲ್ಲ ಅಂತಾರೆ ಹೊರ್ತು ಇಂಥ ಮಕ್ಳು ಯಾಕೆ ಜನ್ಮ ಕೊಟ್ಟೆ ಅಂತ ಯಾರು ಅನ್ನಲ್ಲ.
ಮಾತಾಡೋ ರೆಕಾರ್ಡೆಲ್ಲ ಇತ್ತು. ರೆಕಾರ್ಡೆಲ್ಲ ನನಗೆ ಕಿವಿಲೆಲ್ಲ ಕೇಳಿಸ್ರು. ಅವರು ಹಾಕಿದ್ರು. ಅದು ಕಣ್ಣಿಂದ ನಾವು ನೋಡೋಕ್ಕಾಗಲ್ಲ, ಕೇಳೋಕ್ಕಾಗಲ್ಲ.
ಇಂಥ ಮಕ್ಳು ನಮ್ಗೆ ಬೇಕು, ಇಂಥ ಮಕ್ಳು ಸಿಗ್ಲಿಲ್ವಲ್ಲ ಅಂತ ಇವತ್ತು ಅಂತಾರೆ.
ಆ ಥರ ತಾಯಿ ಬಂದಂಗೆಲ್ಲ ಸರ್. ಮಾನ ಮರ್ಯಾದೆ ಯಾರು ನೋಡಬಾರ್ದು. ತಂದೆನಾಗಿ ತಂದೆ ಆಗಿದ್ದಾನೆ ನಾನು ನೋಡಿದ್ದೀನಿ. ಒಂದು ಎಂಥ.